ತಮಾಷೆಗೆ ಅಂದೆ ಒಟ್ನಲ್ಲಿ.
ಅಂದೆ ತಾನೆ ಅಂದ ಅಷ್ಟೇ.
ಅಂದ ಅಂದ ಆಗ ನೀನೇನಲ್ಲ ನೀನ್ ನೀನೇನ
ನಾನು ಸೀರಿಯಸ್ ಆಗಿ ಅಂದ ಕಣಪ್ಪ, ಜಗಳ ಆಡಿ ಅಂತಾನೆ ಅಂದೆ ನಾನು.
ಅವನೇನು ಮಾತಾಡ್ಲಿಲ್ಲ ಕಲ.
ನಾನು ನಾನು ಅದಕ್ಕೆ ಅಪ್ಪ ನನ್ನಿಂದ ನಾ ಐ
ಅಯ್ಯ ಮಾತಾಡ್ದಂತಲ್ಲ.
ಇಲ್ಲ ಇಲ್ಲ ಮಾತಾಡ್ಲಿಲ್ಲ ಅವನಿನ್ನ.
ಪುಂಗೆ ನಿನ್ ಜೊತೆ ಏನು ಹೇಳಿದೆ ಅದನ್ನ ಹೇಳೋ ಸಾಕು. ಅದೇ ಹಾಂ ಹೇಳ್ದಲ್ಲ ಅಲ್ಲೇ.
ಹಾ ನನ್ ಜೊತೆ ಅದಾದ್ಮೇಲೆ ಲೋ ಬಡಿದೆ ಅಂಬಿಯಣ್ಣ ಅಂಬಿಯಣ್ಣ ಅವರ ಅಂಗಡಿತ ಒಂದ ಅಂಗಿ ಅಂಗಡಿತ ಒಂದಿದ್ದು ಅಂಬಿಯಣ್ಣ ಅವರೆಲ್ಲ ಇದ್ರು,
ನನಗೇನು ಮಾತಾಡ್ಲಿಲ್ಲ ಅವನೇನು ಮಾತಾಡ್ಲಿಲ್ಲ, ಸುಮ್ಮನೆ ಹೊಂಟದ ಕಲ.
ಈಗ ನೋಡಪ್ಪ,
ಅವರು ನಮ್ಮ ಅಪ್ಪಂಗೆ ಹೇಳೋರಕ್ಕಲ್ಲ ಅಂತ ಇವ್ರಂದ.
ವೇಟ್ ಮಾಡು.
ಹಾಂ ಕೇಳೋರೆ
ನಿಮ್ಮ ಅಪ್ಪಂಗೆ ಹೇಳಿದಾರ?
ಅವನೇ ಕೇಳೋದು.
ಮತ್ತೆ ಅದನ್ನೂ ಹೇಳ್ತೀನಿ ಕೇಳು.
ಯಾರು ಕೇಳವ್ರೆ?
ಅದ ಹೋಗ್ಬಿಟ್ಟು ಇವ್ನು ಕೇಳೋನೆ ಅಣ್ಣನ್ ತಾವ್ ಇವತ್ತು.
ಈಗ ಸಂಜೆ ಸಂಜೆ ಹೊತ್ತು ಸಂಜೆ ಹೊತ್ತು ಉಂಟ ಕೂತಿದ್ದ.
ಯಾರು ಕೇಳವ್ರೆ? ನಾನ್ ಕೇಳ್ದೆ ಅಲೆಯ. ಯಾರು ಹೇಳೋರು? ಅವ್ರು ಯಾರು ಹೇಳೋರು ಹೇಳು, ನಾನು ಅವ್ರ ಹತ್ರ ಹೋಗಿ ಮಾತಾಡ್ತೀನಿ.
ನನಗೆ ಗೊತ್ತಿರಲ್ಲ, ನಾನು ಹೇಳೋದು ಇರುವಷ್ಟು ನಾನು
ನಾನು
ನಿಮ್ಮ ಅಪ್ಪನ ಹತ್ರ ಕೇಳ,
ಮಾತಾಡಗಂಟವ ಮಾತಾಡಗಂಟ ಹೊಡ್ಸ್ಬಿಡ್ತೀನಿ
ಅಂಬೇಣೆ
ಏಯ್
ನಾನು
ಸೀರಿಯಸ್ ಆಗಿ ಮಾತಾಡೋಣ.
ಕೇಳು.
ಮಾತಾಡೋದು ನಾನು ಮಾತಾಡೋಂಟಿರು.
ಅಲ್ಲಿ ಅಪ್ಪನ ಕೊಟ್ಟಾಗದೆ ತಾಡು.
ಸುಮ್ಮನಿರ್ಲ ಸುಮ್ಮನಿರ್ಲ ಒಂದ್ ನಿಮಿಷ.
ಅಂಬೇಣೆ ಹೇಳ್ದ ಅಂತ ಯಾಕಂದ್ರೆ ಅಂಬೇಣೆ ಹೇಳ್ದ ಅವಣ ಅಂಬೇಣ ಪಾಪ ಕೆಟ್ಟ ಹೆಸರು ಬರ್ತಾ ಅಷ್ಟೇ.
ನಾನು ಫೋನ್ ಪುಂಗಿ ಫೋನ್ ಮಾಡ್ದ, ಅನ್ನ ಉಣ್ತಾ ಇದ್ದೆ.
ನಾನು ಈ ಮಾತಾದಿಂದ ಇಲ್ವ ಕೇಳು ಮುಂದೆ.
ಒಂದ್ ನಿಮಿಷ ಇರಪ್ಪ, ಅಂದಿದಿ ಅಂತ ಎಷ್ಟ್ ಸಲ ಹೇಳೋಣ?
ಅವಣ ಅಂಬೇಣ ಗೋಗಲಂ ಸೊತ್ತೆ ಇಕ್ತ ಗೋಗಲಂ ಸೊತ್ತೆ ಕಣಪ್ಪ ಅಂದ.
ಅವಣ್ಣ ಅವಣ್ಣ ಗೋಗಲಮ್ಮ
ಅಂದಿದಿ
ಯಾವ್ದಾ?
ಸತ್ಯ ಹಾಕಿದಂತೆ ಕಲ.
ಅಂದಿದಿ
ಏಯ್ ಗೋಗಲಂ ಸೊತ್ತೆ ಇಕ್ತ ಇವ್ನ ಹೋಗಿದ ಗೋಗಲಂ ಸೊತ್ತೆ
ನನ್ಗೂ ಇಕ್ಲಿಲ್ವಾ ನನ್ಗೂ ಇಕ್ಲಿಲ್ವಾ?
ಓದಿ ಬಿಡು ಕರ್ಕೊಂಡೋಗಿದೆ.
ನಾನೇನ್ ಹೇಳೋಣ? ಸರಿ ಬಿಡೋಣ ಆಯ್ತು.
ಅವ ಅಣ್ಣ ಹೆಸರು ಯಾಕೆ ಹೇಳ್ತಾ ನೀನು? ಅಣ್ಣ ಹೇಳಿಲ್ಲ ಅಂದ್ರೆ
ಅವ್ರ ಹೋಟ್ಲು ತಾವು ಪಜೂರಿ ಅವ್ರು ಯಾರ ಹೆಸರು ಹೇಳೋಣ ನಾನು?
ಇಲ್ಲ ಅಣ್ಣ, ಅದು ಏನೇ ಆಗ್ಲಿ ಹಾ ಇದು ಇಲ್ಲಿಲ್ಲೇ ಬಗೆಹರಿಬೇಕು ಹೊರತು ಮನೆಯವ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಹೋಗ್ಬಾರ್ದು ಯಾವ್ದೇ ಆಗ್ಲಿ.
ಅಲ್ಲ ಒಂದ್ ನಿಮಿಷ, ಅಯ್ಯೋ ನಾನ್ ಮಾತಾಡ್ಬೇಕು.
ನಾನು ಅಣ್ಣ ಹೇಳಿದ್ರೆ
ತಾಡ ಅಂಬಿ ಅಣ್ಣ, ನಿಮ್ಮ ಅಪ್ಪಂಗೆ ಏನಂತ ಹೇಳಿರೋದು?
ಅಣ್ಣ ಅದು ನಿಮ್ಮ ನಿಮ್ಮ ಅಪ್ಪಂಗೆ
ಅದನ್ನ ಹೇಳಗಂಟ ಕೇಳು ಬಿಡಿ, ನಾನ್ ಮಾತಾಡೋದ್ ನಾನ್ ಮಾತಾಡಗಂಟ್ ಬಿಡಿ, ನಾನ್
ನಿಮ್ಮ ಅಪ್ಪ ಏನಂತ ತಾಡ, ಇವ್ರ ಅಪ್ಪ ಏನಂತ ಕೇಳಿದ್ರು?
ನನಗೆ ಗೊತ್ತಿಲ್ಲ ಬಿಡು.
ಫಸ್ಟ್ ಇಂದ ಮಾತಾಡಗಂಟ್ ಬಿಡಿ,
ನನಗೆ ಕೋತಿ
ನಿಮ್ಮ ಅಪ್ಪಂಗೆ ಯಾರ
ಮಾತಾಡಗಂಟ
ಇಲ್ಲ
ನಿಮ್ಮ ಅಪ್ಪಂಗೆ
ಬಿಡಿ,
ಇಲ್ಲ ಇಲ್ಲ
ನಿಮ್ಮ ಅಪ್ಪಂಗೆ ಯಾರು ಹೇಳೋದು ಗೊತ್ತಾ? ಪ್ರತಾಪ್ ಹೇಳಿರ್ಬೇಕು. ಇನ್ನೇನ ಮಾಡಕ್ಕಾಗಲ್ಲ.
ನಾನು ಮಾತಾಡಗಂಟ ಬಿಡಿ.
ಇಲ್ಲ ಮಾತಾಡ್ತಾರಂತಿಲ್ಲ.
ಹಾ ಇವನು ಫೋನ್ ಮಾಡ್ದ ಮಚ್ಚ.
ಅಯ್ಯ ಅವ್ನು ಮಾತಾಡ್ತಾ ಇಲ್ಲ, ಅವ್ನು ಮಾತಾಡ್ತಾರಂತಿಲ್ಲ, ಮಾತಾಡ.
ನಾನು ಮಾಮೂಲಿ ನಾನು ಇವತ್ತು ತಿಂಡಿ ಮಾಡ್ತಿದ್ನೆಲ್ಲ ಕೂತ್ಕೊಂಡು ಅಲ್ಲೇ ಊಟ ಮಾಡ್ತಿದ್ದೆ, ನೀನು ಕೂತಿದ್ದೆ, ನಮ್ಮಮ್ಮ ಕೂತಿತ್ತು.
ಹಾ
ಇವ್ನು ಫೋನ್ ಮಾಡ್ದ, ಮಂಜ ಏನೋ ಅಂದಲ್ಲ, ಮಂಜ ಏನ್ ಏನ್ ಏನಂತ ಏನೋ ಹೇಳಿದ್ದಿಲ್ಲ ಅಂತ ಅಂದ.
ನಾನಾ ಹಾ
ನಮ್ಮಮ್ಮ ಅಷ್ಟಕ್ಕೆ ಓ ಏನೋ ಆಗದೆ ಅಂತ ತಿಳ್ಕೊತು. ನಾನು ಸೋಸು ಏ ಅವಾಗ ಏನಂದೆ ಮಚ್ಚ ಅವ್ರನ್ನೇ ಕೇಳ್ಬಿಡು, ಕಟ್ ಮಾಡ್ಬಿಟ್ಟು ನಾನು ಊಟ ಮಾಡ್ತಿದ್ನಲ್ಲ ಅಂತ.
ಇಲ್ಲ ಮಾತಾಡ್ಲಿಲ್ಲ ಅವನು, ಆಮೇಲೆ ಕಟ್ ಮಾಡ್ದ, ನಾನು ಆಮೇಲೆ ಮಾಡ್ದ.
ಆಮೇಲೆ ಮನೆ ತಗ ಮಾತಾಡ್ರೆ ಬೇಡ ಮತ್ತು ರಾಮದ್ರ ತಗೋ ಕೂತ್ಕೊಂಡು ಎಷ್ಟು ಕಾಲು ಗಂಟೆನೋ ಮಾತಾಡ್ದೇನೋ ನಾವು.
ಇಪ್ಪತ್ತು ನಿಮಿಷನೇ ಮಾತಾಡ್ದೆ ಅನ್ಕೋ.
ಹಾಂ ಅಲ್ವಾ, ಅದನ್ನೇ ತಾನೇ ಹೇಳಿದ್ದು.
ಹ್ಞೂ ಅವಾಗಲೇ ಇದೆಲ್ಲ ಹೇಳಿದ್ ನಾನು, ಇದು ಮುನ್ಸ್ಕೊಂಡು ಯಾಕೆ ಮುನ್ಸ್ಕೊಂಡಿಲ್ಲ ಹಂಗೆ ಹಿಂಗೆ ಅಂತ.
ಹ್ಞೂ ಮಚ್ಚ ಅವಾಗಲೇ ಕೇಳಿಸು ಮಚ್ಚ ಅಂತಂದೆ. ಅವಾಗ ನಮ್ಮಮ್ಮ ಮನೆಗೆ ಹೋದೆ, ಮನೆಗೆ ಹೋದಕ್ಕೆ ನಮ್ಮಮ್ಮ ತೆಗಿತು ರಾಮಣ್ಣ, ಎಲ್ಲಿಗೆ ಹೋಗಿದ್ದೆ, ಏನ್ ಜಗಳ ಆಡಿದ್ದೀರಿ ನೀವು, ಯಾರ್ಯಾರಿಗೆ ಏನೇನು ಆಗಿದೆ ಅದು, ನೀನ್ ಯಾಕೆ ಹೋಗಿದ್ದೆ ಅಲ್ಲೆಲ್ಲವ?
ಯಾವ ನನ್ ಕೇಳ್ರು ಬಡ್ಡಿಯವ,
ನಮ್ಮಮ್ಮ ತೆಗಿತು. ನಾನು ಆಗ ರೇಗ್ಬಿಟ್ಟು ಹೋದೆ, ರೂಮ್ ಹೋಗಿ ಮನೆಕೊಂಬಿಟ್ಟೆ. ಅಮ್ಮ ನಿನ್ಗೇನಮ್ಮ ನಮ್ಗೆ ಮಾಡಕ್ಕೆ ಕೆಲಸ ಇಲ್ಲ, ಇಲ್ಲಿ ನಾನೇ ಹೋಗೋಣ ಹಂಗೆ ಹಿಂಗೆ ಅಂತ ಹೋದೆ.
ನಮ್ಮ ಆಪತ್ನ ಹಾಕಿರಲ್ಲ ಇಲ್ಲಿ, ನಮ್ಮನ್ನ ಆಪಾದನೆ ಹಾಕಿದ್ರಲ್ಲ ಬಡ್ಡಿಯವ, ಧೈರ್ಯ.
ಮುಗೀತು. ಇನ್ನು ಬೆಳಗ್ಗೆ ಎದ್ದು ದನ ಕಟ್ಟಾಕ್ಬಿಟ್ಟು ಬಂದೆ ಮನೆಗೆ.
ಹಾ
ನಮ್ಮ ಅಪ್ಪ ನಮ್ಮ ಅಪ್ಪ ಬಾ ನಮ್ಮ ನಮ್ಮ ಅಮ್ಮಂಗೆ ಬೈತದೆ, ಹೋಟ್ಲು ತಕ್ಕೆಲ್ಲ ಹೋಗಿ ಅದೇನೋ ಕಿರ್ಚಾಡ್ತಿದ್ರು ಅಂತಲ್ಲ, ಏನಕ್ಕೆ ಹೋಗಿದ್ರಿ ಇವ್ರು ಹೋಟ್ಲು ತಕ್ಕೆ ಅಂತ, ನಮ್ಮ ಬೆಣ್ಣೂರು ತಕ್ಕೆ ಯಾಕೆ ಹೋಗಿದ್ರು ಇವ್ರು ಅಂತ ಕೇಳ್ದೆ.
ಏನಂತ? ಅಬ್ಜೆಕ್ಷನ್ ಓವರ್ ರೋಲ್ಡ್. ಹಾ
ಯಾವ ಕಿರ್ಚಾಡೋದು ಇಲ್ಲ ಅಲ್ಲಿ ಮಜಾ ನಾವು
ಹಾ
ಇನ್ನೇನು ಬಡಿದೆ, ಇನ್ನೇನು ಮಾತಾಡ್ಲಿವ ಜೋರ್ ಜೋರಾಗಿ.
ದೇವ, ನಾವು ನಾರ್ಮಲ್ ಆಗೇ ತಾನೇ ಹಂಗೆ ಮಾತಾಡೋದು.
ನಿಮ್ಮ ಅಪ್ಪಂಗೆ ಹೇಳಿದಾರೆ ಯಾರು? ನಿಮ್ಮ ಅಪ್ಪಂಗೆ ಹೇಳಿದಾರಣ್ಣ, ನಿಮ್ಮ
ಹಾ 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 ಹೇಳು, ನೆಕ್ಸ್ಟ್ ನೆಕ್ಸ್ಟ್ ಹೇಳು.
ಹಾಂ ಅದನ್ನೇ ಕೇಳಬೇಕು,
ಅಪ್ಪ ನಿಮ್ಮ ಅಪ್ಪಂಗೆ ಹೇಳಿದಾರೆ ಯಾರು ಕೇಳ್ಬೇಕು.
ಇವ್ರ
ಹ್ಞೂ ಅದನ್ನೇ ಕೇಳ್ಬೇಕು ನಾನು.
ನಾನು ಅಂಬೇಡನ್ನ ನಾನು ಏನಂತ ಕೇಳಕ್ ಹೋದೆ ಗೊತ್ತಾ?
ಇವ್ರ ಅಪ್ಪನ ಕೇಳ ನಡಿ ಹೊಲ್ತಗೋಲ.
ಅಂಬೇಣ ಹೇಳಿದ್ರಣ್ಣ, ಅಣ್ಣ ನಾವು ಹುಡುಗರು ಹುಡುಗರು ಏನಾರ ಸಾಟ ಮಾಡ್ಕೊತೀವಿ ಮಾತಾಡ್ಕೊತೀವಿ, ನಿನಗ್ ಬ್ಯಾ ನಿನ್ಗೆ ಅದು ಐ ನಿಮ್ಮ ಅವ್ನು ಇಕೋ ಫೋನ
ಅದು ಒಳ್ಳೇದೇ.
ಸುಮ್ಮನಿರ್ಲ ಬಿ, ನಾವ್ ಇಲ್ಲಿ ಡಿಸ್ಕಸ್ ಮಾಡ್ಬೇಕಾದ್ರೆ ಹಿಂಗೆಲ್ಲ ಮಾತಾಡ್ಬಾರ್ದು.
ನಾವು ಏನಾರು ಮಾತಾಡ್ಕೊತೀವಿ, ನೀನು ತಗೊಂಡೋಗ ಅವ್ರ ಅಪ್ಪಂಗೆ ಹೇಳೋದೇನೋ ಅದನ್ನ ಕೇಳಕ್ಕಂತ ಹೋದೆ. ಅವ ಅಣ್ಣ ಪಾಪ ಹೇಳಿಲ್ಲ ಅಂತ ಅಂದ್ಬಿಟ್ಟ.
ಗೋಗಲಂ ಸೊತ್ತೆ ಇಕ್ತ.
ಗೋಕುಲಮ್ಮ ಸತ್ಯಲ್ಲ ನಾನು ಹೇಳಿದಾರಣ್ಣಪ್ಪ.
ಈಗ ಅಣ್ಣಂಗೆ ಅಂದ್ಮೇಲೆ ನಾನು ನೀನೇ ಹೇಳಿದೆ ಅಂತ
ಈಗ ಇನ್ನ ಇನ್ನೊಂದದೇ ಇನ್ನೊಂದದೇ
ನನಗೆ ಬೇರೆ ಯಾರು
ಸರಿ ಬಿಡೋಣ ಆಯ್ತು ಅಂದ್ಬಿಟ್ಟು ನಾನು
ಲೋ ಈಗ
ಬೇರೆ ಅಪ್ಪನ ಕೇಳ ನಡಿ.
ಬೇರೆ ಯಾರಾದ್ರೂ
ಇದೆಲ್ಲ ಈಗ ಆಗಿದ್ದಾಯ್ತು ಕಲ, ಈಗ ಆಗಿದ್ದಾಯ್ತು, ಈಗ ಇದನ್ನೇ
ಆಗಿದ್ದಾಯ್ತು, ನನ್ ಕೇಳಲ್ಲ ಫಸ್ಟ್ ಇಲ್ಲಿ.
ಹೇಳಪ್ಪ
ಹೇಳಪ್ಪ ನಿಂದ. ಇಲ್ಲ ನಿಂದ ಹೇಳ.
ಮಂಜಂಗೆ ಏನೇ ಹೇಳಿದ್ದೀನಿ ಅಂದಲ್ಲ, ಅದೇನೇ ಇನ್ನೊಂದ್ಸತಿ ರಿಪೀಟ್ ಮಾಡ್ಬಿಟ್ಟು
ಹಾ ಹಾ ಹೇಳ್ರಲ್ಲ
ಹಾ ನಿನ್
ಅದೇ ನಿನ್ ನಿನ್ ಜೊತೆ ಬಂದಿರೋದಕ್ಕೆ ಶರತ್ ಅವ್ರ ಅಪ್ಪನೂ ಬೈತಂತೆ ಅಂತ ಹಾಳಾಯ್ತದೆ ಮತ್ತೆ
ಏ ಅದಲ್ಲ ಅದಲ್ಲ ಅದಲ್ಲ, ಅವ್ರು ಇಲ್ಲಿ ಜಗಳ.
ಎಲ್ಲಾರು ಬುಳಗೊಳ ಇನ್ನೊಂದ್ಸರಿ ನನ್ನ ಹೆಸರು
ಅಂತಂದೆ. ಅಂದಿದೆ ಇಲ್ವೋ ಕೇಳ್ಬಿಡು.
ಏನಂತ?
ಎತ್ತಿದ್ರೆ ಅಲ್ಲೇ ಮನಗಿಸ್ಬಿಡ್ತೀಯ.
ಸಂಜೆ ಬಂದಿರೋದಕ್ಕೆ ಅವ್ರ ಅಪ್ಪನೂ ಬೈಕಂತ ನನ್ನ ಜೊತೆ ಹಾಳಾಯ್ತೇವಿ ಅಂತ ಆ
ಹಾ
ಅಲ್ಲ ಮಚ್ಚ,
ಮಾತು ಅಂದವನೇ ಮಚ್ಚ.
ಆಯ್ತಪ್ಪ.
ಎಲ್ಲದಕ್ಕೂ ಶೋಭರಾಜ್
ಅಂತ ನಿನ್ಗೆ ಯಾರು ಹೇಳ್ದಾರ?
ಹಾ,
ಓಯ್ ಬಿಡಿ, ಬಡಿದ ಬಡಿದ ಅಂದ್ರೆ ಎರಡುವೆ
ಅಂದೆ ಬಿಡಿ.
ನಿನ್ಗೆ ಯಾರು ಹೇಳ್ದಾರು?
ಎಷ್ಟು ಕೊಡ್ತವೆ ನಿನ್ಗೆ?
ಯಾಕೆ ಬಡಿಯವು?
ಓ, ಎರಡು ಎಷ್ಟು ಕೊಡ್ತಾವೆ ನಿನ್ಗೆ ಬಡಿಯವು?
ಸುಮ್ ಸುಮ್ನೆ ಅನ್ಬಿಟ್ಟ.
ಸರಿಲ್ಲ.
ಇವ್ನು ಹೇಳ್ದಕ್ಕಲ್ಲ ನಾನು ಒಬ್ಬನೇ ಹೇಳ್ತಾ
ಇನ್ನೊಂದ್ಸಲ ನನ್ನ ಹೆಸರ ಹೇಳ್ಬಿಟ್ರೆ ನಿನ್ನ ಸಾಯಿಸ್ಬಿಡ್ತೀನಿ.
ನಾನೇನು
ಹಾ, ಅಲ್ಲ, ಹೇಳ್ದಾಗ
ಯಾರು ಹೇಳಿದ್ರು ನಿನ್ನ ಹೆಸರು? ಯಾರು ಹೇಳಿದಾರಲ್ಲ?
ನಿನ್ಗೆ ಎಷ್ಟೇ ರೇಗ್ಸರು ನಮ್ದಕ್ಕೆ ಬರ್ತಾನೆ ಸೋಮರಾಜು ಅಂತ
ಸಾಯಿಸ್ತೀನಿ ಅಂತ.
ಸ್ನೇಹಿತ,
ಅಂದ. ಇಬ್ರು ಈಗ ಅವ್ರಿಬ್ರು
ಯಾರು?
ನಾನೇನಂದೆ ಗೊತ್ತಾ?
ಲೋ, ನಿಮ್ಮ ಅವ್ನ್ ಬಡಿದೆ ಅದು ರೇಗ್ಸತ್ಕೆ ಬರೋದಲ್ಲ, ಫ್ರೆಂಡ್ಶಿಪ್ ಬೆಲೆ ಕೊಡೋದು ಬಡಿದೆ ಅದು.
ಕುಕ್ಕೆ ಫ್ರೆಂಡ್ಸ್ ಅಂತೆ ನೀವು.
ಈಗ
ಲವ್, ನೀವಿಬ್ರು ಕುಕ್ಕೆ ಫ್ರೆಂಡ್ಸ್ ಅಂತ ಅಣ್ಣ.
ಯಾರು?
ನೀವೆಲ್ಲ ಕುಕ್ಕೆ ಫ್ರೆಂಡ್ಸ್ ಅಂತೆ.
ಅವ್ರು ಎತ್ಕೊಡ್ತಾರ ನಿಂಗೆ.
ಲೋ, ಅದು ಏನಾದ್ರೂ ರೇಗ್ಸ್ಕಲಿಕಲ್ಲ.
ಆ, ಇಲ್ಲ ಇಲ್ಲ ಇಲ್ಲ, ಯಾವ್ದು ಇಲ್ಲ.
ಆಯ್, ಇದು ಯಾವ್ದೂ
ಸೋಮರಾಜು,
ನಮ್ಮ ಐಕ್ ಲೋ, ನಮ್ಮ ಐಕ್ಳು ಏನಾದ್ರೂ
ಇಲ್ಲ.
ಸೋಮರಾಜು,
ರೇಗ್ಸ್ಕೊಳ್ಳಿ, ಅದು ತಲೆ ಕೆಡಿಸ್ಕೊಳಕಿಲ್ಲ.
ಬೇರೆ ರೇಗಿಸ್ಬಾರ್ದು.
ನಾವು ಕ್ರಿಟಿಕಲ್ ವಿಚಾರ ಬಂದಾಗ ಆ ಯಾವನೋ ಒಬ್ಬ ಹೇಳಿರೋದು
ಅದೇ ಆಗಡಿ ಕೊಡ್ತಾರ, ಅದೇ ನಿಲ್ವಂತೆ.
ರಂಗದಿರಂಗಡಿ
ಶೋಭರಾಜ್ ಅಂತ ಹೇಳ್ತಾನಲ್ಲ, ಆಗ ನನ್ನ ಹೆಸ್
ಹಾ,
ರಂಗದಿರಂಗಡಿಲಿ ನಾಷ್ಟ ಮಾಡಕ್ ಹೋಯ್ತಿದ್ದೋ.
ನನ್ಗೆ ಹೇಳು ಮಚ್ಚ, ನಾನು ಅಲ್ಲೇ ಕಿತ್ಬಿಡ್ತೀನಿ ಮಂದಸ್ಥಿತಿ.
ನಾಷ್ಟ ಮಾಡಕ್ಕೂ ಮುಂಚೆ ಕೈ ತೊಳಿತಿದ್ದೋ.
ಅವನೇ ಹೇಳ್ದವ್ರು ಕಣಪ್ಪ, ಎಲ್ಲರೂ ಹೇಳ್ದ್ರು ನಾನೇ.
ನಿಲ್ಬದೆ ಸುಮ್ಮನೆ ಹೇಳ್ತಾನೆ ತಡಿ.
ಇವನೇ
ಅವ್ನ ಮಾತು ಕೇಳ, ಅವ್ನ ಮಾತು ಕೇಳ, ಒಯ್ದು ಮಾತಾಡ್ತಾ ಸುಮ್ಮನಿಲ್ಲ.
ರೆಕಾರ್ಡ್ ಮಾಡ.
ಹೇಳ.
ನಾಷ್ಟ ಮಾಡಕ್ ಹೋದ, ಕೈ ತೊಳಿತಾ ಇದ್ದೋ.
ಹೋದ.
ಕೈ ತೊಳೆಯೋ ಟೈಮಲ್ಲಿ ಇವನು ಸರತ್, ಇವನು ಮುಂದೆ ಏನೋ ಅಂತ ಇದ್ದ, ಹಂಗೆ ಹಿಂಗೆ ಹಿಂಗೆ ಅಂತ. ಅಯ್ಯೋ ಬಡ್ಡಿದೆ ಸರತು ಹಂಗೆ ಬಂದಿಲ್ಲ, ಬಟ್ಟೆ ಏನು ಬಂದಿಲ್ಲ, ಆ ಬಡ್ಡಿದು ಕ್ರಿಕೆಟ್ ಆಡಕ್ ಬಂದಿರ್ತಾನೆ, ಹಂಗಾಗಿ ಬಂದಿರ್ಬೋದು ಅಂತ ಹೇಳ್ದೆ ನಾನು.
ಅಯ್ಯೋ ನಿನ್ನ ಮಕ್ಕನ ತರಡು, ನಾನು ಆ ಗಂಟೆ ನಿನ್ಗೆ ಹೇಳಿದ್ದು ಮತ್ತೆ ನಾವು ಸೋಬಿ ಸೋಬಿ ಮತ್ತೆ ಅಯ್ಯೋ ಅದೇ ಹೇಳ್ತೀನಿ
ಇವರೆಲ್ಲ ಕ್ಲಾರಿಟಿ ಇಲ್ಲ.
ಏಯ್
ತಡಿಲ್ಲ.
ಲೋ,
ಯಾಕೆ ಅಂತ ಕೇಳಿದಾಗ
ತಾಳಿ, ಜಗಳ
ಇಲ್ಲಿ
ಯಾಕೆ ಅಂತ ಕೇಳಿದಾಗ
ಆಡ್ಕೊಬಿಟ್ಟು
ಬೇಬಿ,
ಮತ್ತೆ ನಿಮ್ಮ ಮತ್ತ ನಮ್ ಬಂದಿತ್ತಿಲ್ಲ.
ರಾಜೇಶ್ ಸುಮ್ ಕುತ್ಕೊಂಡು ಗೊತ್ತಿಲ್ಲ ಜಗಳ.
ಇಲ್ಲಿ ನಾನು ಏನು ಫಾಲ್ಟೇ ಇಲ್ಲ ಒಟ್ನಲ್ಲಿ ನನ್ ನನ್ನ ಹೆಸರು ಎಲ್ಲಾ ಕಡೆ ಇದು
ಅವಾಗ ಬಂದು ಅಲ್ಲಿಂದ ಬಂದು ಬಜ್ಜಿ ತಿಂದು ಬಜ್ಜಿ ತಿಂದು ಬಸ್ ಸ್ಟ್ಯಾಂಡ್ ಎಲ್ಲ ಕೇಳ್ದೆ.
ಯಾವ ಬಡಿ ಸೋಬಿ
ಹೇಳ್ತಾವ್ರೆ.
ಏ, ಇವನ ಹೆಸ್ರಿಗಿಂತ ಜಗಳಾಡಿರೋದು ಇವ್ರೆಲ್ಲವಾ, ಆ ಹೆಸರು ಬರೋದ್ ಮಾತ್ರ ಶೋಭರಾಜ್ದು.
ಸೋಬಿ ಏನು ಎತ್ಕೊಬೇಡ, ಸುಮ್ಮನೆ ಜಗಳ ಬಿಡ್ತಾರ.
ಆಮೇಲೆ ಇನ್ನೊಂದು, ಸರತ್ತು ನಮ್ಮ ಸಹಸ್ರಮ ಹಿಂಗಾಗವನೆ, ಇಲ್ಲ ಅಂದಿದ್ರೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಯ್ತಿದ್ದ.
ಅದ್ ಯಾರು ಅಂದೋರು ಮಾತು? ಯಾವ ಯಾವ ಬೋಳಿ ಮಗ ಅಂದೋರು ಆ ಮಾತು ಅಂದ್ರು ಅಲ್ಲಿ ಶರತ್ತು ನಮ್ ಸವಾರಮ್ಮ ಹಿಂಗ ಆಗವನೆ,
ಏನಂತ ಏನಂತ ಏನಂತ?
ಇದ್ರ ಮಾತುಕಲ
ಇಲ್ಲಾಂದ್ರೆ ಡಿಸ್ಟಿಕ್ ಕಲೆಕ್ಟರ್ ಅವನೇ. ಯಾವ ಬೋಳಿ ಮಗ ಅಂದ? ಅವ ಅಂದ, ಆ ಬೋಳಿ ಮಗನೇ
ಯಾರಂದ್ರಪ್ಪ?
ಈ ತರ ಮಾತೆಲ್ಲ ಬರೋದು ಇವನ್ಗೆ.
ಅಂದವನು, ಯಾರು ಅಂದಿಲ್ಲ, ಆ ಬೋಳಿ ಮಗನೇ ಅಂದಿರೋದು.
ನೀನಂದ? ಹಾ, ಅದಕ್ಕೆ
ಎಲ್ಲ ಬಡ್ಡಿನ ಮಾತಾಡದೆ ನಡಿ ಬಡ್ಡಿದು
ಆ ಬಡಿನ ಅಂದಿದ್ದು, ಆ ಮಾತನ್ನ ಅವನೇ ಅಂದಿದ್ದು.
ಓಯ್ ಬಡಿ, ಲೋ, ನೀನ್ ಶಕುನಿ ಅನ್ನೋದು ಸರಿ ಕಲ.
ಎಲ್ಲಾರು ಆ ಬಡಿದೆ ಮಾತಾಡ್ತಾರೆ.
ಅವ್ನ ಹೆಸರೇಳು ಕಟ್ಟಿರೋದೇನು ಶಕುನಿ ಅಂತೆ.
ಮೂಲತಃ ಸೋಕುನಿ ಬಡ್ಡಿದು.
ನೋಡು ಮಚ್ಚ,
ನಾನು ಅದಕ್ಕೆ ಶಕುನಿ ಅಂತ ಕಟ್ಬಿಟ್ಟೆ.
ಅಪ್ಪ, ಇವ್ರಿಬ್ರು ಒಂದಾಗ್ಬಿಟ್ರಪ್ಪ, ಏನ್ ಮನೆ ಹಾಳು ಮಾಡ್ಬಿಡ್ತಾರೆ ಇಬ್ರು.
ಜಗಳ ಹತ್ತಿಸ್ಬಿಟ್ಟದೆ ಮನುಷ್ಯನ್ ಮನೆ ಕೊಟ್ಟಾಗಲ್ಲ ಮ್ಯಾಟ್ರು.
ಏಯ್, ಒಟ್ಟಲ್ಲಿ ನಿಜ ಮಚ್ಚ, ಇವ್ರಿಬ್ರು ಒಂದಾದ್ರೆ ಮನೆ ಹಾಳು ಮಾಡೋದಲ್ಲ ಅಣ್ಣ, ಏ ಭಾಗಗಳಾಗೋಯ್ತವೆ.
ಊರು ಊರ ಕೇರಿ ಮಾಡ್ಬಿಡ್ತಾರೆ.
ಹಲೋ.
ಏ, ನಿನ್ ತಾಯಿನ ಹಾಕೆ ಸಕುನಿ ಸಕುನಿ ಇಂಥದ್ದು ಒಂದು ಬೀಜ.
ಸುಮ್ಮನೆ.
ಹಾ ಸರತ್ ಬಪ್ಪಲ್ಲಿ.